ವರ್ತೂರ್ ಸಂತೋಷ್ ಅವರ ಮನೆಗೆ ಡ್ರೋನ್ ಪ್ರತಾಪ್ ಅವರು ಬರಲಿದ್ದಾರೆ ಅಂತ ಕೂಡ ತಿಳಿಸಲಾಗುತ್ತಿದೆ. ಏನಕ್ಕೆ ಅಂದ್ರೆ ವರ್ತೂರ್ ಸಂತೋಷ್ ಅವರ ಒಂದು ಹುಟ್ಟುಹಬ್ಬ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ. ವರ್ತೂರ್ ಸಂತೋಷ್ ಅವರನ್ನ ನೋಡ್ಬೇಕು ಅಂತ ಎಲ್ಲರೂ ಕೂಡ ಅನ್ಕೋತಾರೆ. ಅದೇ ರೀತಿ ಆಪ್ತ ಸ್ನೇಹಿತರಾಗಿದ್ರು ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಒಳಗಡೆ. ಹೀಗಾಗಿ ವರ್ತೂರ್ ಸಂತೋಷ್ ಅವರನ್ನ ಮೀಟ್ ಮಾಡೋಕೆ ಪ್ರತಾಪ್ ಅವರು ಕೂಡ ಅದ್ಭುತವಾಗಿ ಕೂಡ ಮನೆಗೆ ಬಂದೇ ಬರ್ತಾರೆ. ಪ್ರತಾಪ್ ಅವರು ಅದ್ಭುತವಾದಂತ ವ್ಯಕ್ತಿ, ಅವರು ಕೂಡ ಉತ್ತ ಉತ್ತಮವಾಗಿ ಬಿಗ್ ಬಾಸ್ ಮನೆ ಒಳಗಡೆ ಆಟ ಮಾಡಿದ್ರು. ಹೀಗಾಗಿ ಹುಟ್ಟುಹಬ್ಬಕ್ಕೆ ಈಗ ವರ್ತೂರ್ ಸಂತೋಷ್ ಮನೆಗೆ ಪ್ರತಾಪ್ ಕೂಡ ಎಂಟ್ರಿ ಕೊಡ್ತಾರೆ. ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಆಟ ಆಡಿದ್ರು, ತುಂಬಾನೇ ಫೇಮಸ್ ಆಗಿದ್ರು. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಕೂಡ ಆಟವನ್ನ ನೋಡೇ ಇರ್ತಾರೆ. ಅಷ್ಟು ಚೆನ್ನಾಗಿ ಆಟ ಆಡಿದ್ರು, ಸಾಕಷ್ಟು ಕಾಂಟ್ರವರ್ಸಿ ಎಲ್ಲವೂ ಕೂಡ ಆಗಿತ್ತು. ಆದ್ರೂ ಕೂಡ ವರ್ತೂರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರ ಒಂದು ಜನಸಾಗರ ಅಭಿಮಾನಿಗಳ ಬಳಗ ನೆಕ್ಸ್ಟ್ ಲೆವೆಲ್. ಯಾವ ಒಂದು ರಾಜಕಾರಣಿಗೂ ಕೂಡ ಕಡಿಮೆ ಇಲ್ಲ, ಅಷ್ಟೊಂದು ಜನರು, ಅಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ. ನಿಮಗೂ ಕೂಡ ವರ್ತೂರ್ ಸಂತೋಷ್ ಇಷ್ಟವಾಗಿದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಅವರು ವರ್ತೂರ್ ಸಂತೋಷ್ ಅವರ ಒಂದು ಮನೆಗೆ ಆಗಮನ ಅದ್ಭುತವಾದಂತಹ ಸುಂದರ ಕ್ಷಣ. ಜನಸಾಗರದ ನಡುವೆ ಬರುವುದು ತುಂಬಾನೇ ಕಷ್ಟ. ಯಾಕೆಂದ್ರೆ ಏನಿಲ್ಲ ಅಂದ್ರೂ ಐದರಿಂದ ಹತ್ತು ಸಾವಿರ ಜನ ಸೇರ್ತಿದ್ದಾರೆ. ಒಂದು ಕಂಪ್ಲೀಟ್ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ವರ್ತೂರ್ ಸಂತೋಷ್ ಅವರು ಅಷ್ಟು ಜನ ಬರ್ತಿದ್ದಾರೆ. ನಿನ್ನೆ ನೈಟ್ ಇಂದಲೇ ಕಂಪ್ಲೀಟ್ ಆಗಿ ಒಂದು ಅರೇಂಜ್ಮೆಂಟ್ಸ್, ಡೆಕೋರೇಷನ್ ಎಲ್ಲವನ್ನೂ ಕೂಡ ಮಾಡಿದ್ರು. ಕೇಕ್ ಅನ್ನ ತಗೋ ಬರ್ತಾರೆ, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.